ಸರ್ವೋಚ್ಛ ಹಾಗೂ ಉಚ್ಚ ನ್ಯಾಯಾಲಯದ ಆದೇಶದಂತೆ ಚಾಮರಾಜನಗರ ಜಿಲ್ಲೆಯ ಎಲ್ಲಾ ನ್ಯಾಯಾಲಯಗಳಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಇಂದು ಯಶಸ್ವಿಯಾಗಿ ಜರುಗಿತು. ಹಲವು ವರ್ಷ, ತಿಂಗಳುಗಳಿಂದ ಬಾಕಿ ಉಳಿದಿದ್ದ ಹಲವು ಸಿವಿಲ್ ಹಾಗೂ ಕ್ರಿಮಿನಲ್ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಳಿಸಿ ಕಕ್ಷಿದಾರರಿಗೆ ಶೀಘ್ರ ನ್ಯಾಯ ಒದಗಿಸಲಾಯಿತು. ಹಿರಿಯ ವಕೀಲರು, ಕಕ್ಷಿದಾರರು ಪಾಲ್ಗೊಂಡಿದ್ದರು.
ಮುಖ್ಯ ಉದ್ದೇಶ ನಾವು ಶೀಘ್ರಗತಿಯಲ್ಲಿ
ದೂರದರ್ಶನದೊಂದಿಗೆ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಭಾರತಿ, ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಲೋಕ ಅದಾಲತ್ ನಡೆಸಿ ವರ್ಷ ಹಾಗೂ ತಿಂಗಳುಗಟ್ಟಲೆ ಬಾಕಿ ಉಳಿದಿದ್ದ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಿರುವುದು ಹೆಮ್ಮೆಯ ಸಂಗತಿ ಎಂದರು.
ಕೇಸ್ ಹಾಕಿದ 3 ತಿಂಗಳಲ್ಲೇ ವಿಭಾಗದ ಕೇಸ್ನ ಡಿಸ್ಪೋಸಲ್ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೊಂದು 2012ರಿಂದ ಪೆಂಡಿಂಗ್ ಇತ್ತು, ಅದು ಕೂಡ ಡಿಸ್ಪೋಸಲ್ ಆಗಿದೆ. ಅದು ಕೂಡ ನಮಗೆ ಹೆಮ್ಮೆ ತರುವಂಥ ವಿಚಾರ.
ಲೋಕ ಅದಾಲತ್ನ ವಿಶೇಷ ಏನು ಅಂತಂದರೆ, ಪಕ್ಷಕಾರರು ತಾವೇ ತಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡೋದು ನಮ್ಮ
ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಹಾಗೂ ಮಕ್ಕಳ ನ್ಯಾಯಾಲಯದ ನ್ಯಾಯಾಧೀಶರಾದ ಕೃಷ್ಣ ಎಸ್ಜೆ, ಕಡಿಮೆ ವೆಚ್ಚ ಹಾಗೂ ಕಡಿಮೆ ಸಮಯದಲ್ಲಿ ಕಕ್ಷಿದಾರರಿಗೆ ಸೂಕ್ತ ನ್ಯಾಯ ಒದಗಿಸುವ ಉದ್ದೇಶ ಇದಾಗಿದೆ ಎಂದು ಹೇಳಿದರು.
ಇದರಲ್ಲಿ ಒತ್ತಾಯಪೂರ್ವಕವಾಗಿ ಯಾವುದೇ ಪರಿಹಾರವನ್ನು ಪಕ್ಷಕಾರರ ಮೇಲೆ ಹೇರೋದಿಲ್ಲ. ಅವರಿಗೆ ಸಹಾಯ ಮಾಡೋದು ಅಂದರೆ ಫೆಸಿಲಿಟೇಟ್ ಮಾಡೋದು, ಅವರೇ ಒಂದು ನ್ಯಾಯಯುತ ಪರಿಹಾರ ಪಡ್ಕೊಳ್ಳೋದಕ್ಕೋಸ್ಕರ ಸಹಾಯ ಮಾಡೋದು ನಮ್ಮ ಕಾನ್ಸುಲೇಟರ್ಗಳ ಜವಾಬ್ದಾರಿ ಆಗಿರುತ್ತೆ.
ಕೇಸಾಗಿತ್ತು.
ಕಕ್ಷಿದಾರರಾದ ವೆಂಕಟಯ್ಯನ ಛತ್ರ ಗ್ರಾಮದ ಶಿವಕುಮಾರ್ ಚೆಕ್ ಬೌನ್ಸ್ ಪ್ರಕರಣದಿಂದ ನ್ಯಾಯಾಲಯಕ್ಕೆ ಓಡಾಡಿ ಬೇಸತ್ತಿದ್ದ ತಮಗೆ ಸೂಕ್ತ ನ್ಯಾಯ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ರಾಷ್ಟ್ರೀಯ ಸೂಕ್ತವಾದಂಥ ನ್ಯಾಯ ಸಿಕ್ಕಿದೆ. ನಮಗಿಬ್ಬರಿಗೂ ನಮ್ಮ ಕೋರ್ಟ್ಗೆಲ್ಲ ಅಲೆದು ತಲುಪ್ತು, ಎಲ್ಲ ಅದು ಸೂಕ್ತವಾಗಿ ನ್ಯಾಯ ದೊರಕಿದೆ. ರಾಷ್ಟ್ರೀಯ ಲೋಕ ಅದಾಲತ್ನಿಂದ ಹಣ ಉಳಿತಾಯ ಆಗಿದೆ.